ಜಲ್ಜಕ ಜಲ್ಜಕ, ಏನ್ ಮಾಡತ್ತೀವ? ಹೊರಗೆ ಬಾ ಒಂದೀಟ, ನಿನ್ ಜೊತೆ ಒಂದಿಟ್ಟು ಮಾತಾಡ್ದೈತಿ. ಏನಾತು ಶಾಂತಕ್ಕ, ಯಾಕ ಮನೆ ಗಂಟ ಬಂದಿದಿ? ಏನಾತು? ಬಾ ಕುಂದ್ರು. ಎಲ್ಲಿಗ ಗಿರ್ಜಿ ಕಾಣವಳಲ್ಲ, ಬಂದಾಳ ಇಲ್ಲ ಮನೆಗೆ ಒಂದ್ಸರಿ? ಏನ್ ಮಾಡತ್ತಿರ್ಲಿ ನನ್ ಬಿಟ್ಟು? ಏನೋ ಇಬ್ರು ಮಾತಾಡ್ಕೊಂಡ್ ಕುಂತಾರಲ್ಲ. ಜೈ ಬಾ ಕುಂದ್ರ ಬಾವ, ನಾವ್ ಅಷ್ಟೇ ಯಾಕೆ ಮಾತಾಡೋಣ, ನೀನು ಬಾ ಕುಂದ್ರ ಬಾ, ನಿನಗೂ ಹೇಳ್ತೀನಿ ಬಾ. ಯವ್ವ ಯವ್ವ, ಏನು ಸುದ್ದಿ ಯವ್ವ ಇದು, ಸಾಕು ಸಾಕಾಗತ್ತ. ಏನು ಯೂಟ್ಯೂಬ್ ನೋಡಿದ್ರೆ ಸಾಕ, ಓಪನ್ ಮಾಡ್ಕೊಡೋದಂದ್ರ ಬರೀ ಇದೇ ಕೇಳೋದಾಗತ್ತ ರಾಮಾಯಣ. ಏನಂತ ಗೊತ್ತಾಗಿಲ್ಲ ನಿನಗ? ಬಾ ಕುಂದ್ರ ಬಾ, ಇಲ್ಲಿ ಹೇಳ್ತಾನೆ. ಹೌದಲೇವ, ಬರೀ ಓಪನ್ ಮಾಡ್ಕೊಡ್ದ ಅಂದ್ರ ಏನಾರ ಒಂದ್ ಬರಾಕತ್ತಿತ್ತು, ಈಗ ಬರೀ ಒಂದ ಇದು ಬರಾಕತ್ತ ಬಿಟ್ಟೈತಿ. ಅಂತದೇನು ದೊಡ್ಡ ಫೇಮಸ್ ಆದಂಗೈತಲ್ಲ. ಏನ ಶಾಂತಕ್ಕದ, ನಂಗೆ ಗೊತ್ತೇ ಇಲ್ಲಲ್ಲ. ಏನದು? ನನಗೇನು ಸುದ್ದಿ ಬಂತಿಲ್ ಬಿಡು, ನಾನಂತಕ್ಕೇನು ಫೋನ್ ಐತೇನ ಎಲ್ಲ ಗೊತ್ತಾಗಾಕ? ಏನದು ನನಗೊಂಚೂರು ಹೇಳಲ್ಲ. ಅವ್ವ ನಿಂಗೆ ಗೊತ್ತಿಲ್ಲೇನು? ಯವ್ವ ಯವ್ವ, ಬರೇ ಫೋನ್ ಓಪನ್ ಮಾಡೋರಾಗ ಬರೀ ಅದ ನ್ಯೂಸ್ ಬರತತ್ತೆ ನೋಡವ್ವ. ನನಗರ ಕೇಳಿ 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 ಸಾಕಾಗೋತು. ಒಬ್ಬೊಬ್ರು ಒಂದೊಂದ್ ಥರ ಅಂತಾರ. ಹೌದಲ್ಲೇ ಯವ್ವ, ನನಗರ ನೋಡಿ ನೋಡಿ ಸಾಕಾತ. ಏನು ಸೀರಿ, ಏನು ಮಾತು, ಏನು ಕತೆ, ಏನು ಉತ್ತರ ಕರ್ನಾಟಕ ಭಾಷೆ, ಅದು ಇದು ಏನೇನೋ ಬರಾಕತ್ತಾವ. ಅದು ಸಣ್ಣದಿದ್ದಿದ್ದನ್ನ ಎಲ್ಲರೂ ದೊಡ್ಡದು ದೊಡ್ಡದು ಮಾಡಾಕತ್ತಾರ. ಯಾಕಿರ್ಬೋದು ಗೊತ್ತನ ಆಗವಲ್ತ. ಅಲ್ಲ ಇದ್ರ ಇರ್ವಲ್ತಕ್ಕಂತ ಎದಕ್ಕೆ ಬೇಕಾಗೈತಿ? ಸುಮ್ಮನೆ ಇದ್ರ ಆಯ್ತಲ್ಲ. ಅದು ಹೋಗಿ ಹೋಗಿ ಒಂದಕ್ಕೆ ಹೋಗಿ ಒಂದಾಗಿ ನೀನು ಹಾಕಾಕತ್ತತಿ. ಈ ಕಡೆ ಕಂಪ್ಲೇಂಟ್ ಅಂತಾರ, ಈ ಕಡೆ ಯೂಟ್ಯೂಬ್ ಯಾರ್ಯಾರು ನನ್ನ ಬಗ್ಗೆ ಮಾತಾಡತ್ತಾರಿ ಅವ್ರದ್ದು ಅಂತಾರ, ಏನೇನೆಲ್ಲ ಆಗತತಿ. ಯಾಕೆ ಹಿಂಗೆ ಯೂಟ್ಯೂಬ್ದಾಗ ಹಿಂಗೆಲ್ಲ ಹಬ್ಬ ಆಕತತಿ ಅಂತ ಗೊತ್ತಾಗವಲ್ತು. ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಚಾಲು ಮಾಡಾಕತ್ತಾರ. ಅದು ಯೂಟ್ಯೂಬ್ದಾಗ ಮತ್ತೆ ಓಪನ್ ಮಾಡ್ಕೊಡ್ದಂದ್ರೆ ಅದು ಬರಂಗಿಲ್ಲೇನು? ಅದಕ್ಕೆ ನಾವು ಅದ್ರ ಬಗ್ಗೆ ನಿನ್ನ ಜೊತೆ ಮಾತಾಡಿರತ್ತಂತ ಇಲ್ಲಿ ಗಂಟ ಬಂದೇನಿ. ಹೌದಲ್ಲೇ, ತೋರಿಸ್ ನೋಡು ನನಗೊಂದು ಚಾನಲ. ಅಯ್ಯಯ್ಯ, ನೋಡಿ ಏನು ಮಾಡ್ತೀವಿ ಬಿಡು, ಬರೀ ಎಲ್ಲದ್ರಾಗೂ ಒಂದೇ ಥರ ಕೇಳಿದ್ದ ಕೇಳ್ಬೇಕು. ನನಗೂ ಸಾಕಾತ. ಅದಕ್ಕಾಗಿ ನಾನು ಮಾಡಿದ್ರ ಅತ್ತಡಿ ಅಂತೇಳಿ ಬನ್ನಿ ನೋಡು, ನಿನ್ನ ಜೊತೆ ಮಾತಾಡ್ಕೊಂತ ನಿನ್ನ ಬಗ್ಗೆ ನಿನಗಟ್ಟ ತಿಳಿಸಿದ್ರಾತಂತ ಹೇಳಿ. ಹ್ಞೂ, ನಿನಗೆ ಗೊತ್ತಿಲ್ಲೇನು? ನಿಂಗೆ ಗೊತ್ತಿಲ್ಲೇನು ಮಲ್ಲವಕ್ಕ? ಅಯ್ಯ ನೋಡೋಣಲ್ಲೇ, ನನ್ನ ಮಗನ ಫೋನ್ನಾಗ ಇಸ್ಕೊಂಡ ಏನಾರ ನೋಡ್ತಿರ್ತಾನವ, ಅಡಿಗೆ ಗಿಡಿಗೆ ಮಾಡೋದಂತೇಳಿ, ಪೆಸಲ್ ಪಿಸಲ್ ಮಾಡಿದ್ರಾತಂತೇಳಿ ನೋಡ್ರಾಗಂದ್ರೆ ಯೂಟ್ಯೂಬ್ ಚಾಲ ಮಾಡ್ತಾನ, ಬರೀ ಅದ ಬರಾಕತ್ತತಿ. ನನಗೆ ಕೇಳಿ ಕೇಳಿ ಸಾಕತ್ತ. ಒಂದು ಒಬ್ರದ್ದು ಓಪನ್ ಮಾಡ್ಕೊಡೋದಂದ್ರೆ ಇನ್ನೊಬ್ರದ್ದು ಒಬ್ರದ್ದು ಕೆಳಗೆ ಬಂದ ಬಿಟ್ಟಿರ್ತತಿ. ಆಮೇಲೆ ಅವ್ರು ತಗದ್ ನೋಡ್ಕೊಡ್ದಂದ್ರೆ ಅದು ಇಷ್ಟು ಉದ್ದ ಇರ್ತತಿ, ಎಲ್ಲಿ ಕೇಳೋದು ಬಿಡು ಅಂತೇಳಿ ಮತ್ತೆ ಬ್ಯಾಕ್ ಹೋಗ್ಬಿಡು, ಮತ್ತೆ ಇನ್ನೊಬ್ರದ್ದು ಕೆಳಗಿರತೈತಿ, ಅವ್ರದ್ದು ನೋಡ್ಬೇಕಂತ ಅನಸ್ತತಿ, ಅವ್ರದ್ದು ನೋಡ್ತು. ಇದು ಎದ್ರ ಬಗ್ಗೆ ಏನು ಗೊತ್ತೇನ್ಲಿ ನಿನಗ ಜಲ್ಜಾ? ಎದ್ರ ಬಗ್ಗೆ ರಪ್ಪ ಚಿಕ್ಕವ್ವ? ನನಗೆ ಗೊತ್ತಿಲ್ಲ ಎದ್ರ ಬಗ್ಗೆ ಅದು.
ಯವ್ವ, ಒಂದು ಸೀರೆ ಬಗ್ಗೆಲೇ ಜಲ್ದಿ ನೀ ಗೊತ್ತಿಲ್ಲೇನ? ಬರೀ ಸೀರೆ ಬಗ್ಗೆ. ಹೌದವ್ವ, ಒಂದು ಸೀರಿದ ಇಷ್ಟು ಉದ್ದ ಮಾಡಾಕತ್ತಾರ ಎಲ್ಲಾರು. ಯಾಕ ಸುಮ್ಮನೆ ಬಿಟ್ರೆ ಆತಲ್ಲ? ಹೆಂಗೋ ಏನೇನೋ ಆಗೈತಿ, ಆಗೋದು ಹೋಗೈತಿ ಅಂತ ಕೆಲಸ ಯಾರು ಸುಮ್ಮನೆ ಬಿಡವಾರ. ಉತ್ತರ ಕರ್ನಾಟಕದವ್ರಿಗೆ ಅಂದಾರಂತ ಕೆಲಸ ಅದು ಒಂದು ಬಂದತಿ ಇವಾಗ. ಅವ್ರು ಅಂದಾರ ಬಿಟ್ಟಾರ, ಅವ್ರ ವಿಡಿಯೋ ನೋಡಿದವ್ರಿಗೆ ಗೊತ್ತವ. ನಾವ್ ಯಾಕೆ ಮಾತಾಡೋನು? ಗೊತ್ತಿಲ್ಲದೆ ಯಾರ ಬಗ್ಗೆನೂ ಮಾತಾಡಬಾರ್ದು. ಯವ್ವ, ಒಂದು ಸೀರೆ ಸಲುವಾಗಿ ಇಷ್ಟೆಲ್ಲ ಜಗಳ, ನನಗ ಇದು ತಿಳಿದಿಲ್ಲ ಬಿಡು. ಹೂರವ, ಒಂದು ಸೀರೆ ಸಲುವಾಗಿ ಇಷ್ಟೆಲ್ಲ ಯೂಟ್ಯೂಬ್ದಾಗ ಓಪನ್ ಮಾಡ್ಬಿಡ್ತಾವ ಬರಾಕತ್ತಾವ. ನಾನು ನೋಡತ ನೋಡತನು ಬರೀ ಬರ್ತಾವ ಬರ್ತಾವ ಬರೀ. ಸಾಕು ಸಾಕಾಗಾಯ್ತು ನೋಡೋ ನೋಡಿ ನೋಡಿ. ಯವ್ವ, ನಾವು ಯಾರ ಬಗ್ಗೆನೂ ಮಾತಾಡಕ್ ಹೋಗಂಗಿಲ್ಲ. ಅವ್ರಿಗೆ ಅಂದ್ರೆ ಇವ್ರಿಗೆ ಸಿಟ್ಟ, ಇವ್ರಿಗೆ ಅಂದ್ರೆ ಅವ್ರಿಗೆ ಸಿಟ್ಟ. ಇವ್ರಂದ್ರೆ ನಮ್ಗೆ ಯಾಕಂದ್ರ ಅಂತ ಅವ್ರು ಕೇಳ್ತಾರೆ, ಅವ್ರಿಗೆ ಅಂದ್ರೆ ಇವ್ರು ನಮ್ಗೆ ಯಾಕಂದ್ರ ಅಂತ ಕೇಳ್ತಾರೆ. ಯಾರು ತಪ್ಪೈತಿ ಯಾರು ತಪ್ಪೈತಿ ಅಂತ ನಾವು ಹೇಳಕ್ ಹೋಗಂಗಿಲ್ಲ. ಯಾರ್ದಾರ ತಪ್ಪಿರ್ಲಿ, ನಮಗೆ ಯಾಕೆ ಬೇಕು? ಹಾಂ, ಅವ್ರು ಇಷ್ಟ, ಅವ್ರು ಕೊಡೋರು, ಅವ್ರು ತಗೊಳ್ಳೋರು, ಅವ್ರವ್ರು ಮಾತಾಡ್ಕೊಲಿ. ನಾವು ಯಾಕೆ ನಡಕ್ ಹೋಗಿ ಅದಕ್ಕೆ ಅವ್ರಿಗೆ ಅದೇನೋ ಅಂತಾರಲ್ಲ, ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಇನ್ನೂ ಜಾಸ್ತಿ ಮಾಡಬಾರ್ದು. ಯಾವಾಗಲೂ ಅದು ಕಡಿಮೆ ಮಾಡಕ್ಕೆ ನೋಡ್ಬೇಕು ನಾವು. ಅದನ್ನ ಎಲ್ಲರೂ ಹೋಗಿ ಹೋಗಿ ಜಾಸ್ತಿ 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 ಮಾಡ್ತಾವಂದ್ರೆ ಒಂದು ಹೋಗಿ ಒಂದು ಆಗ್ತತಿ. ಅದಕ್ಕೆ ನಮ್ಮ ಪಾಡಿಗೆ ನಾವು ತನ್ನಗೆ ಇರ್ಬೇಕು. ಅದು ಬಿಟ್ಟು ಈ ಮಂದಿ ಏನು ಮಾಡಕತ್ತಾರ ಗೊತ್ತೇನ? ಏನು ಮಾಡಕತ್ತಾರು? ಏನ್ರ ಮಾಡಕತ್ತಾರೇನು ಮತ್ತೆ? ಏನೇನೋ ಆಗಿದೆ ಬಿಡವ, ನಾವ್ ಯಾಕೆ ಮಾತಾಡೋನು? ನಾವೆಲ್ಲ ಮಾತಾಡೋದು ಬೇಡ. ಒಟ್ಟ ಸೀರೆ ತಗೋಬೇಕಾದ್ರ ಯೋಚನೆ ಮಾಡಿ ತಗೋಬೇಕಿನ ಮ್ಯಾಲ. ಹಂಗಾಗ್ಬಿಟ್ಟೈತಿ ನೋಡು. <laughs> ಏನು ಮಾಡ್ಬೇಕು ಒಂದು ತಿಳಿವಲ್ತ. ಈ ಕಡೆ ನೋಡಿದ್ರೆ ಅವ್ರ ತಪ್ಪು, ಈ ಕಡೆ ನೋಡಿದ್ರೆ ಇವ್ರ ತಪ್ಪು. ಹಿಂಗಾಗಿ ಬಿಟ್ಟೈತಿ ಈಗ ಅದು. ಏನಾರ ಆಗವಲ್ತ ಬಿಡು, ನಮಗೆ ಯಾಕ? ನಮಗೆ ಯಾಕಂತೀಯಲ್ಲ? ನಮ್ಮ ಉತ್ತರ ಕರ್ನಾಟಕದ ಭಾಷೆಗೆ ಮಾತಾಡಿ ಹೇಳಕಿ, ನೀ ನೋಡಿದ್ರೆ ನಮಗೆ ಯಾಕಂತೀಯಲ್ಲ? ಅಯ್ಯಯ್ಯ, ನಾಲ್ಕು ಮಂದಿ ಕುಡಿದ್ರ ನಾಲ್ಕು ನಾಲ್ಕು ಮಾತಾಕಾವ. ಹಿಂಗ ನೋಡು, ಹಿಂಗೆ ನಾಲ್ಕು ಮಂದಿ ಕುಡಿದು ನಾಲ್ಕು ಮಾತಾಡೋದು ಮಾಡಿ ಅದು ದೊಡ್ಡದಾಗ್ಬಿಡ್ತೈತಿ. ಅದು ಸಣ್ಣದಾದ್ರೆ ಒಬ್ರು ಅಲ್ಲೇ ಬಗೆಹರಿಸ್ಕೊಂಡ್ಬಿಟ್ರೆ ಅದು ಸಣ್ಣದಾಗ್ಬಿಡ್ತೈತಿ. ಅವ್ರು ಅಂದಿದ್ದು ತಪ್ಪನ ಅನ್ನಬಾರ್ದಾಗಿತ್ತು, ಹಿಂಗೆಲ್ಲ ಬೈಬಾರ್ದಾಗಿತ್ತು ಅಂತ ಕೆಲಸ ಅನಿಸ್ತತಿ. ಅದು ಏನಾಗೈತಿ ಏನು ಬಿಟ್ಟೈತಿ, ಅವ್ರು ಏನು ಮಾತಾಡ್ಕೊಂಡಾರೋ ಅಂತೆಲ್ಲ ಅವ್ರಿಗೆ ಗೊತ್ತಿರ್ತೈತಿ. ನಾವು ನಾವು ಹೋಗಿ ಮಾತಾಡೋದು ತಪ್ಪಿರ್ತೈತಲ್ಲ ನಡಕ ಮೂರನೇದವ್ರು. ನೀ ಅಂತಲೇ ಚಲ್ಜಿ ನಾಲ್ಕು ಮಂದಿ ಕೂಡ ಮೂರನೇದವ್ರು ಹೋಗಿ ಮಾತಾಡಬಾರ್ದು ಅಂತೇಳಿ. ಆದ್ರೆ ಈಗ ಅವರು ಎಲ್ಲರೂ ಮಾಡಾಕತ್ತಾರಲ್ಲ ವಿಡಿಯೋ, ಎದ್ರ ಸಲುವಾಗಿ ಮಾಡಾಕತ್ತಾರ? ವ್ಯೂಸ್ ಸಲುವಾಗಿ. ಎಲ್ಲರೂ ಹಂಗ ಅಂತಾರೆ, ವ್ಯೂಸ್ ಸಲುವಾಗಿ ಮಾಡಾಕತ್ತಾರ. ಎಲ್ಲ ಹೆಣ್ಮಕ್ಳು ವ್ಯೂಸ್ ಸಲುವಾಗಿ, ಸಬ್ಸ್ಕ್ರೈಬರ್ ಸಲುವಾಗಿ ಮಾಡಾಕತ್ತಾರ. ಅಂದ್ರೆ ಈ ಥರ ನಾವು ವಿಡಿಯೋ ಮಾಡಿಬಿಟ್ರೆ ಫೇಮಸ್ ಆಗಿಬಿಡ್ತವು. ನಾವು ಅವ್ರ ಬಗ್ಗೆ ಮಾತಾಡಿದ್ರೆ ನಾವು ಫೇಮಸ್ ಆಗ್ತವು. ಎಲ್ಲಾರ್ದು ಕೆಳಗೆ ವ್ಯೂಸ್ ನೋಡ್ತಾರ, ಎಷ್ಟೆಷ್ಟು ವ್ಯೂಸ್ ಬಂದಾವು, 3-3 ಸಾವಿರ, 4-4 ಸಾವಿರ, 15,000 ಹಿಂಗೆ ಬಂದಿರ್ತಾವಲ್ಲ. ಅದಕ್ಕೆ ನಾವು ಹಿಂಗೆ ಮಾಡಿದ್ರೆ ನಮಗೂ ಜಾಸ್ತಿ ಬರ್ತೈತಿ ಅಂತೇಳಿ. ಯವ್ವ, ನನಗೆ ಯಾಕೆ ಬೇಕವ್ವ ಇನ್ನೊಬ್ಬರು ಸಬರಿ? ನಾ ಇನ್ನೊಬ್ಬರು ಸಬರಿಗೆ ಹೋಗಂಗಿಲ್ಲ ಯವ್ವ. ನಾನು ಹೋಗ್ಕನ, ನನ್ನ ಕೆಲಸ ಭಾಳ ಅದಾವ, ನೀವು ಮಾತಾಡ್ಕೋರಿ. ನೋಡ, ಈಗ ನಾಲ್ಕು ಮಂದಿ ಮಾತಾಡಕತ್ವಲ್ಲ, ಈಗ ನಾಲ್ಕು ಮಂದಿಯಾಗ ಒಬ್ಬಾಕಿ ಹೋಗ್ಬಿಟ್ಲ. ಈಗ ನಾನು ಹೋಗ್ತೇನವ್ವ, ನೀವು ನೀವು ಮಾತಾಡ್ಕೋರಿ. ನಾಳೆ ನಮ್ಮ ಮೇಲೆ ಬಂದ್ರೆ ಏನು ಮಾಡೋದು? ಏನಾರ ಮಾಡ್ಕೋರಿ ಕಡೆ, ನಾವು ಬರಂಗಿಲ್ಲ ಆಟಕ್ಕಿಲ್ಲ ನಾವು.
ನೋಡ, ಈಗ ನಾವು ಒಬ್ಬೊಬ್ರು ಜಗಳಾಡತ್ತಾರಂದ್ರೆ ನಡಕ್ ಹೋಗಿ ಸಮಾಧಾನ ಮಾಡ್ಬೇಕು ಹೊರತು ಅವ್ರಿಗೆ ಜಗಳ ಹಚ್ಚಿಡಬಾರ್ದ್ಲಿ. ಅದ ನನ್ನ ಅನಿಸಿಕೆ ಅಂತ ಅನಿಸ್ತತಿ. ಸರಿನಾ? ಇನ್ನು ಸೀರೆ ತಗೋಬೇಕಾಗ್ಲಿ, ಕೊಡೋರ್ ಬಗ್ಗೆ ಆಗಲಿ, ತಗೊಳ್ಳೋರ್ ಬಗ್ಗೆ ಆಗಲಿ ಯಾವಾಗೂ ಮಾತಾಡಬಾರ್ದು. ಯಾಕಂದ್ರೆ ತೊಗೊಂಡವ್ರಿಗೆ ಗೊತ್ತು, ಕೊಟ್ಟವ್ರಿಗೆ ಗೊತ್ತು, ಅವ್ರವ್ರದ್ದು ಅವ್ರಿಗೆ ಗೊತ್ತು. ನಾವು ಅದಕ್ಕೆ ಹೋಗಿ ನಡಕ ಹೋಗ್ಬಾರ್ದು. ನಮ್ಮ ವ್ಯೂಸ್ಗೋಸ್ಕರ, ನಮ್ಮ ಇದಕ್ಕೋಸ್ಕರ ನಾವು ಹೋದ್ವು ಅನ್ಕೋ, ನಾಳೆ ನಾವು ಅದ್ರಾಗ ಜಗಳದಾಗ ಭಾಗ ಆದಂಗೆ. ನಾನೀಗ ಎದಕ್ಕೆ ಹೇಳಕ್ಕೆ ಬನ್ನಿ ಅಂದ್ರೆ ಇದನ್ನ ಹೇಳಕ್ಕೆ ಬನ್ನಿ ಅಷ್ಟೇ.